ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಮಾದರಿ ಶಾಲೆ ಕರ್ನಾಟಕ ಆರ್ ಎಮ್ ಎಸ್ ಅಂತೇಳಿ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಗೊತ್ತಿರ್ತದೆ. ಇಂಥ ಆದರ್ಶ ವಿದ್ಯಾಲಯ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಇನ್ನುವರೆಗೂ ಬಿಡುಗಡೆ ಆಗ್ತಾ ಇಲ್ಲ. ಬೇಕಾದ್ರೆ ಇವು ಅಫಿಷಿಯಲ್ ವೆಬ್ಸೈಟ್ ಇದು. ಈ ವೆಬ್ಸೈಟ್ಗೆ ಹೋದ ತಕ್ಷಣನೇ ಇಲ್ಲಿ ಆ, ಪಡೆದ ಅಂಕಗಳನ್ನು ಪರಿಶೀಲಿಸಿ, ಅಂದರೆ ನೀವು ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡ್ರಿ ಅಂತೇಳಿ ಚೆಕ್ ಮಾಡೋಕೆ ಅವಕಾಶ ಇನ್ನೂವರೆಗೂ ಇದೆ. ಆದರೆ ಇಲ್ಲಿ ಕೆಳಗಡೆ ನೆಕ್ಸ್ಟು ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಅಂತೇಳಿ ಇದು ಆದ ನಂತರ ಕೆಳಗಡೆ ಬರಬೇಕು. ಇನ್ನೂವರೆಗೆ ಬಿಡ್ತಾ ಇಲ್ಲ. ಯಾಕೆ ಲೇಟ್ ಆಗ್ತಾ ಇದೆಯಪ್ಪ ಅಂತ ಅಂತಂದಾಗ, ಹೋದ ವರ್ಷ ಏನಾಗಿತ್ತಪ್ಪ ಅಂದ್ರೆ ಇದಕ್ಕಿಂತ ಬೇಗನೆ ಏನು ಮಾಡಿದ್ನಪ್ಪ ಅಂದ್ರೆ ಮೊದಲ ಸುತ್ತಿನ ಅಂಕ ಅಂಕಪಟ್ಟಿನ ಬಿಟ್ಟಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬೇಕಾದ್ರೆ ಅವಾಗಿನ ಲಿಸ್ಟ್ ಬಿಟ್ಟಾಗ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಡ್ರಿ. ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ, ಅಂದ್ರೆ ಹೋದ ವರ್ಷದ ಬ್ಯಾಚು. ಅವಾಗೆ ನೋಡ್ರಿ, ಏಪ್ರಿಲ್ ಒಳಗಡೆನೆ ರಿಸಲ್ಟ್ನ ಅನೌನ್ಸ್ ಮಾಡಿದ ಮೊದಲ ಸುತ್ತಿಂದು. ಆ ಮೊದಲ ಸುತ್ತಿನಲ್ಲಿ ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಮೇ ಏಳಕ್ಕೆ ಏನಾಗಿತ್ತಪ್ಪ ಅಂದ್ರೆ ಕೊನೆ ಡೇಟ್ ಆಗಿತ್ತು. ಇವತ್ತು ಮೇ ಏಳು. ಆದರೆ ಇಲ್ಲಿ ಮೇ ಏಳು ಆದ್ರೂ ಕೂಡ ಈ ವರ್ಷ ಏನಾಗ್ತಾ ಇಲ್ಲಪ್ಪ ಅಂದ್ರೆ ಅಕಾಡೆಮಿಕ್ ಇಯರ್ಕ ಮೊದಲ ಸುತ್ತಿನ ಆಯ್ಕೆ ಪಟ್ಟಿನ ಇನ್ನೂವರೆಗೂ ಬಿಡ್ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ ಒಳಗಡೆ ಆಲ್ರೆಡಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ದಾನೆ. ಆದರೆ ಆದರ್ಶ ವಿದ್ಯಾಲಯ ಇನ್ನೂವರೆಗೂ ಬಿಟ್ಟಿಲ್ಲ. ಸಾಕಷ್ಟು ಜನ ಕೇಳ್ತಾ ಇದ್ರೆ ಇನ್ನೂ ಯಾವಾಗ ಇನ್ನೂ ಯಾವಾಗ ಅಂತೇಳಿ. ಬಟ್ ಇದಕ್ಕಿಂತ ನಾನು ಹೇಳ್ತಾ ಇರೋದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಂದು. ಅವಾಗ ಮೊದಲ ಸುತ್ತಿನ ಆಯ್ಕೆ ಪಟ್ಟಿನೇ ಜೂನ್ ಹನ್ನೆರಡನೇ ತಾರೀಕಿಗೆ ಬಿಟ್ಟಿದ್ದ. ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊಡ್ರಿ, ಅದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೂಡ ವಿಡಿಯೋ ಇದೆ. ಅಂದರೆ ವರ್ಷದಿಂದ ವರ್ಷಕ್ಕೆ ಏನು ಮಾಡ್ತಾನಪ್ಪ ಅಂದ್ರೆ ಅಕಾಡೆಮಿಕ್ ಇಯರ್ ಒಳಗಡೆ ಒಂದು ಸ್ವಲ್ಪ ಒನ್ ಮಂತು ಅಥವಾ ಒಂದು ಫಿಫ್ಟೀನ್ ಡೇಸು ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಚೇಂಜಸ್ಗಳನ್ನು ಮಾಡ್ತಾ ಇದ್ದಾರೆ. ಅದು ಏನೇ ಇರಲಿ, ಈ ಆದರ್ಶ ವಿದ್ಯಾಲಯ ಮೊದಲ ಸುತ್ತಿನ ಪಟ್ಟಿಯಲ್ಲಿ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ನಿಮ್ಮ ಅಂಕಗಳು ಎಷ್ಟಿರ್ಬೇಕಪ್ಪ ಅಂದ್ರೆ, ನಾನು ಈಗಾಗಲೇ ಮೊದಲ ಸುತ್ತಿನ ಅಂಕಪಟ್ಟಿ ಒಳಗಡೆ ಹೋದ ವರ್ಷದ್ದು ಹೇಳ್ತಾ ಇದ್ದೀನಿ. ಜನರಲ್ ಅಷ್ಟು ಹೇಳ್ತೀನಿ, ಎಂಬತ್ತೆಂಟು ಏನ್ರ ಇತ್ತಪ್ಪ ಅಂದ್ರೆ ಜನರಲ್ನವರು ಒಂದನೇ ಸುತ್ತಿನ ಒಳಗಡೆ ಆಯ್ಕೆ ಆಗಿದ್ರು. ಇನ್ನು ಎಸ್ ಸಿ ಅರವತ್ತೊಂದು ಇತ್ತಪ್ಪ ಅಂದ್ರೆ ಆಯ್ಕೆ ಆಗಿದ್ರು. ಎಸ್ ಟಿ ಅರವತ್ತೊಂದು. ನೆಕ್ಸ್ಟ್ ಅದ್ರ ಒಳಗಡೆ ಹ್ಯಾಂಡಿಕ್ಯಾಪ್ ಅದು ಏನಾದ್ರು ಇದ್ರಪ್ಪ ಅಂದ್ರೆ ಫಿಫ್ಟಿ ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಕೂಡ ಸೆಲೆಕ್ಷನ್ಸು ಆಗಿದ್ದಾರೆ. ಈ ಥರ ಇದು ಒಂದು ಮಾಹಿತಿ ನಾನು ಹೇಳೋ ಸಲುವಾಗಿ ಏನು ಮಾಡಿದ್ದೀನಪ್ಪ ಅಂದ್ರೆ ಇದೊಂದು ವಿಡಿಯೋನ ಮಾಡಿದ್ದೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ನಾವು ಮಾಡುವಂಥ ಮತ್ತು ಒಂದಿಷ್ಟು ಏನಾದರೂ ಮಾಹಿತಿಗಳಿದ್ದಪ್ಪ ಅಂದ್ರೆ ಹೇಳುವುದು ಹೇಳಿದಾಗ ನಿಮ್ಗೆ ನೇರವಾಗಿಯೇ ಏನಾಗ್ತವಪ್ಪ ಅಂದ್ರೆ ತಿಳಿತಾವೆ. ಹಾಗಾದ್ರೆ ಇಲ್ಲಿ ಡ್ಯಾಶ್ಬೋರ್ಡ್ ಒಳಗಡೆ ಏನಾದರೂ ನೋಡ್ ನೋಡ್ಕೊಂಡ್ರಪ್ಪ ಅಂದ್ರೆ ನಿನ್ನೆ ತನಕ ಅಂದ್ರೆ ಅರ್ಜಿಗಳನ್ನು ಸ್ವೀಕರಿಸಿದ್ದಾರೆ. ಎಷ್ಟು ಜನ ಅರ್ಜಿಗಳನ್ನು, ಎಷ್ಟು ಸೀಟುಗಳಿದ್ವಪ್ಪ ಅಂದ್ರೆ ಏನಾದರೂ ಕರೆದ್ರಪ್ಪ ಅಂದ್ರೆ ಮಾತ್ರ ಇಲ್ಲಿ ಏನಾಗ್ತಾವಪ್ಪ ಅಂದ್ರೆ ಬರ್ತಾವೆ. ಇಲ್ಲಿಕಪ್ಪ ಅಂದ್ರೆ ಇನ್ನುವರೆಗೂ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಟ್ಟಿಲ್ಲ. ಇನ್ನೂ ವೇಟ್ ಮಾಡಿರಿ, ಬಿಟ್ಟಾಗಂತೂ ಅಪ್ಡೇಟ್ ಮಾಡೇ ಮಾಡ್ತೀನಿ. ಸಾಕಷ್ಟು ಜನ ಕಾಲ್ ಮಾಡೋದಾಗಲಿ ಮತ್ತು ಮೆಸೇಜ್ ಮಾಡೋದಾಗಲಿ ಮಾಡೋ ಸಲುವಾಗಿ ಎಲ್ಲರಿಗೆ ರಿಪ್ಲೈ ಮಾಡೋಕ್ಕಾಗ್ಲಾರ್ಕ ಅಫಿಷಿಯಲ್ ಆಗಿ ಇನ್ನೂವರೆಗೂ ಎಲ್ಲಿ ಬಿಟ್ಟಿಲ್ಲ. ಸುಮ್ಮನೆ ಎಲ್ಲೂ ರಿಸ ಫಲಿತಾಂಶ ಪ್ರಕಟವಾಗಿದೆ ಅಂತೇಳಿ ಹೇಳಿದಾಗ ನಂಬಬೇಡ್ರಿ. ರಿಸಲ್ಟ್ ಬಿಟ್ಟಾಗಂತೂ ನಿಮ್ಗೆ ನೋಟಿಫಿಕೇಷನ್ಸ್ ಬರ್ತವೆ. ಎಲ್ಲಿಕಪ್ಪ ಅಂದ್ರೆ ಈ ಥರ ವಿಡಿಯೋ ಮಾಡಿ ಹಾಕಿರ್ತೀನಿ, ಚೆಕ್ ಮಾಡಿಕೊಡ್ರಿ. ಓಕೆ, ಧನ್ಯವಾದಗಳು.